ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಯುವ ಕರ್ನಾಟಕ ವೇದಿಕೆ ಶಾಖೆಯನ್ನು ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿ, ರಾಜ್ಯ ಅಧ್ಯಕ್ಷರಾದ ರೂಪೇಶ್ ರಾಜಣ್ಣ, ಮಾಜಿ ಕಾರ್ಪೊರೇಟರ್ ಮಂಜುನಾಥ್ ರೆಡ್ಡಿ ಮತ್ತು ಯುವ ಘಟಕದ ಅಧ್ಯಕ್ಷರಾದ ನವೀನ್ ಅವರು ಉದ್ಘಾಟಿಸಿದರು. ಶಾಸಕ ಸತೀಶ್ ರೆಡ್ಡಿ ಹಾಗೂ ರಾಜ್ಯ ಅಧ್ಯಕ್ಷರಾದ ರೂಪೇಶ್ ರಾಜಣ್ಣ ಅವರು ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಾಜ್ಯ ಅಧ್ಯಕ್ಷರಾದ ರೂಪೇಶ್ ರಾಜಣ್ಣ ಹಾಗೂ ಯುವ ಘಟಕದ ಅಧ್ಯಕ್ಷರಾದ ನವೀನ್ ರವರ ಸಮ್ಮುಖದಲ್ಲಿ ನೂರಾರು ಯುವಕರು ಸಂಘಟನೆಗೆ ಸೇರ್ಪಡೆಯಾದರು. ಶಾಸಕ ಸತೀಶ್ ರೆಡ್ಡಿ ಹಾಗೂ ಹಲವಾರು ಮುಖಂಡರುಗಳಿಗೆ ಸನ್ಮಾನ ಮಾಡಲಾಯಿತು. ಶಾಸಕ ಸತೀಶ್ ರೆಡ್ಡಿ ಅವರು ಮಾತನಾಡಿ, ಕನ್ನಡದ ಬಗ್ಗೆ ಗುಣಗಾನ ಮಾಡಿ ನಿಮ್ಮ ಸಂಘಟನೆ ಜೊತೆಗೆ ನಾವು ಸದಾ ಬೆಂಬಲವಾಗಿ ಇರುತ್ತೇವೆ ಎಂದು ಹೇಳಿದರು. ಸಮಾಜ ಸೇವಾ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರಿಗೆ ಈ ಕೆಳಗಿನ ಸೌಲಭ್ಯಗಳನ್ನು ಒದಗಿಸಲಾಯಿತು. ಅನ್ನದಾನ, ಉಚಿತ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ. ಸಂಘಟನಾ ನಾಯಕರ ಮಾತು. ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನವೀನ್ ನರಸಿಂಹ ಮಾತನಾಡಿ, ನಮ್ಮ ಸಂಘವು ಸಂಘಟನೆ ಜೊತೆಗೆ ಸಮಾಜ ಸೇವೆ, ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ. ಆದ್ದರಿಂದ ನಮ್ಮ ಸಂಘಟನೆಗೆ ನೂರಾರು ಯುವಕರು ಸೇರ್ಪಡೆಯಾಗಿದ್ದಾರೆ. ಮುಂದಿನ ದಿನದಲ್ಲೂ ರಾಜ್ಯಾದ್ಯಂತ ಯುವಕರು ಸೇರ್ಪಡೆಯಾಗುತ್ತಾರೆ. ಯಾರು ಸಹಾಯ ಮಾಡುತ್ತಾರೋ ಇಲ್ಲವೋ ಗೊತ್ತಿಲ್ಲ, ನಮ್ಮ ಸಂಘಟನೆ ನಿಮ್ಮ ಜೊತೆಗಿರುತ್ತದೆ ಎಂದು ಹೇಳಿದರು. ಯಶಸ್ವಿ ಕಾರ್ಯಕ್ರಮದ ರೂವಾರಿಗಳು ಕ್ಷೇತ್ರದ ಅಧ್ಯಕ್ಷರಾದ ದರ್ಶನ್ ಹಾಗೂ ಉಪಾಧ್ಯಕ್ಷರಾದ ಪವನ್ ನಾಯ್ಡು ಅವರು ಕಾರ್ಯಕ್ರಮದ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಸ್ಥಳೀಯ ಯುವ ಮುಖಂಡರಾದ ಬಾಬುರೆಡ್ಡಿ, ಮುರಳಿ ಹಾಗೂ ಧನುಷ್ ಅವರು ಕಾರ್ಯಕ್ರಮಕ್ಕೆ ಬಹಳಷ್ಟು ಸಹಾಯ.
ಸ್ಟೇಜ್ ಮೇಲೆ ಬರಬೇಕು. ದಯವಿಟ್ಟು ಕ್ಷಮೆ ಇರಲಿ, ಬೇರೆ ಹೆಸರುಗಳು ಗೊತ್ತಿಲ್ಲ. ದಯವಿಟ್ಟು ಎಲ್ಲ ಗಣ್ಯರು ಸ್ಟೇಜ್ ಮೇಲೆ ಬಂದ್ಬಿಡಿ. ದಯವಿಟ್ಟು ಕ್ಷಮೆ ಇರಲಿ. ಎಲ್ಲ ನಮ್ಮ ಬಿಜೆಪಿ ಮುಖಂಡರು, ಈ ಭಾಗದ ಎಲ್ಲ ನಾಯಕರು ದಯವಿಟ್ಟು ಎಲ್ಲ ಸ್ಟೇಜ್ ಮೇಲೆ ಬಂದ್ಬಿಡಿ. ಕ್ಷಮೆ ಇರಲಿ, ಎಲ್ಲರ ಹೆಸರು ಗೊತ್ತಿಲ್ಲ, ಎಲ್ಲ ನಾಯಕರು ಸ್ಟೇಜ್ ಮೇಲೆ ಬಂದ್ಬಿಡಿ. ನಮ್ಮ ಮಾಜಿ ಕಾರ್ಪೊರೇಟರ್ ಮಂಜಣ್ಣನವರು ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು. ದಯವಿಟ್ಟು ಎಲ್ಲ ನಮ್ಮ ಬಿಜೆಪಿ ನಾಯಕರು, ಮುಖಂಡರು ಎಲ್ಲ ಸ್ಟೇಜ್ ಮೇಲೆ ಬರ್ಬೇಕಾಗಿ ವಿನಂತಿ. ಮಂಜು ಅವ್ರು ಬನ್ನಿ, ಬ್ರದರ್ ಬನ್ನಿ, ಫ್ಲೈಯಿಂಗ್ ಕಿಂಗ್ ಮಂಜು ಬನ್ನಿ ದಯವಿಟ್ಟು. ಅಲ್ಲ, ದಯವಿಟ್ಟು ಒಂದ್ ನಿಮಿಷ ಕುತ್ಕೊಂಡ್ಬಿಟ್ರೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬಿಡೋಣ. ದೀಪ, ದೀಪದ ಎಣ್ಣೆ ಮತ್ತೆ ಬತ್ತಿ, ದೀಪದ ಎಣ್ಣೆ ಬತ್ತಿ. ನಮ್ಮ ಎಚ್ ಎಸ್ ಆರ್ ಭಾಗದ ನಾಯಕರಾದ ನಮ್ಮ ರವಿ ಅವರು ಸ್ಟೇಜ್ ಮೇಲೆ ಬರ್ಬೇಕಾಗಿ ವಿನಂತಿ. ಬೇಗೂರು ಅಬ್ದುಲ್ ಅವರು ಬರ್ಬೇಕು, ಸುರೇಶ್ ಅವ್ರು ಬನ್ನಿ. ದೀಪ ಮತ್ತೆ ಇದನ್ನ ದಯವಿಟ್ಟು ಸ್ವಲ್ಪ ಬೇಗ ಮಾಡಿ. ರವಿ ಅವರು ಸ್ಟೇಜ್ ಮೇಲೆ ಬರ್ಬೇಕಾಗಿ ವಿನಂತಿ. ಇವತ್ತಿನ ದಿನ ಯುವ ಕರ್ನಾಟಕ ವೇದಿಕೆ ವತಿಯಿಂದ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಯುವ ಕರ್ನಾಟಕ ವೇದಿಕೆ ಮೇಲೆ ಇರಲಿ. ಎಲ್ಲ ಗಣ್ಯಾತಿ ಗಣ್ಯರು, ನಮ್ಮ ದೊಮ್ಮಲೂರು ಸೀನಣ್ಣನವರು, ನಮ್ಮ ಗೌರವಾಧ್ಯಕ್ಷರು ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕಾಗಿ ವಿನಂತಿ. ನಮ್ಮೆಲ್ಲ ಯುವ ಕರ್ನಾಟಕ ವೇದಿಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಬೊಮ್ಮನಹಳ್ಳಿಯ ಮುಖಂಡರು ದಯವಿಟ್ಟು ಎಲ್ಲ ಸ್ಟೇಜ್ ಮೇಲೆ ಬರಬೇಕಾಗಿ ವಿನಂತಿ. ಎಲ್ಲರಿಗೂ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಬೇಕಾಗಿ ವಿನಂತಿ. ಶಾಲೆ ಮಕ್ಕಳೆಲ್ಲ ದಯವಿಟ್ಟು ನಿಮ್ಮ ನಿಮ್ಮ ಸ್ಥಾನದಲ್ಲಿ ಕುತ್ಕೊಂಡ್ಬಿಡಿ.
अकीवो कनाडा।
ದೀಪ ಬೆಳಗ್ಗೆ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಳ್ಳಬೇಕಾಗಿ ವಿನಂತಿ.
सर्दियों में दोस्तों के साथ बारबेक्यू और गपशप करने का मजा ही।
ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಎಲ್ಲ ಗಣ್ಯರು ದಯಮಾಡಿ ನಿಮ್ಮ ನಿಮ್ಮ ಆಸನಗಳಲ್ಲಿ ಕುಳಿತುಕೊಳ್ಳಬೇಕಾಗಿ ವಿನಂತಿ. ನಮ್ಮೆಲ್ಲ ಸ್ನೇಹಿತರು ದಯವಿಟ್ಟು ಶಿಸ್ತನ್ನು ಕಾಪಾಡಬೇಕು. ಕನ್ನಡ ಸಂಘಟನೆ ಅಂದ್ರೆ ಶಿಸ್ತು, ಶಿಸ್ತು ಅಂದ್ರೆ ಸಂಘಟನೆ. ದಯವಿಟ್ಟು ಎಲ್ಲ ನಿಮ್ಮ ನಿಮ್ಮ ಸ್ಥಾನಗಳಲ್ಲಿ ಕುತ್ಕೊಳ್ಬೇಕಾಗಿ ವಿನಂತಿ. ದಯವಿಟ್ಟು ಮುರಳಿ, ಧನುಷ್ ಎಲ್ಲರನ್ನು ಕೂರಿಸ್ಬಿಡಿ. ಶಾಲಾ ಮಕ್ಕಳಿಗೆ ಕುತ್ಕೊಳ್ಳೋಕೆ ಜಾಗ ಮಾಡ್ಕೊಡಿ. ಎಲ್ಲರೂ ನಿಮ್ಮ ನಿಮ್ಮ ಸ್ಥಾನಗಳಲ್ಲಿ ಅಲಂಕೃತರಾಗಬೇಕಾಗಿ ವಿನಂತಿ. ನಾಡಗೀತೆ ನಾಡಗೀತೆ ರೆಡಿ ಮಾಡ್ಕೊಳ್ಳಿ. ಒಂದೂವರೆ ನಿಮಿಷದ ನಾಡಗೀತೆ ರೆಡಿ ಮಾಡ್ಕೊಳ್ಳಿ. ಮೈಕ್ ಮೈಕ್ ಯಾರು ಇದು ಸೌಂಡ್ ಯಾರ ಹತ್ರ ಇದೆ? ಈಗ ನಾಡಗೀತೆ ಹಾಡೋದ್ರಿಂದ ಮೂಲಕ ಈ ಉದ್ಘಾಟನೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಿದ್ದೇವೆ. ದಯವಿಟ್ಟು ನಿಮಗಾಗಿ ಕುರ್ಚಿಗಳನ್ನ ಆಸನ ವ್ಯವಸ್ಥೆ ಮಾಡಿದ್ದೀವಿ, ಎಲ್ಲರೂ ಬಂದು ಕುತ್ಕೊಬೇಕು. ಇಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಬೊಮ್ಮನಹಳ್ಳಿಯ ನಾಗರಿಕ ಬಂಧುಗಳಿಗೆ ಧನ್ಯವಾದ ತಿಳಿಸ್ತಾ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಿದ್ದೇವೆ. ನಾಡಗೀತೆ ರೆಡಿ ಇದೆಯಾ? ಸೌಂಡ್ಸ್ ಅವರು ನಾಡಗೀತೆ ನಾಡಗೀತೆಯ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಚಾಲನೆ ನೀಡಲಿದ್ದಾರೆ ಹೆಮ್ಮೆಯ ನಮ್ಮ ಜನಪ್ರಿಯ ಶಾಸಕರಾದ ಬೊಮ್ಮನಹಳ್ಳಿ ಸತೀಶ್ ರೆಡ್ಡಿ ಅವರಿಗೊಂದು ಜೋರಾದ ಚಪ್ಪಾಳೆ ಬರಲಿ. ಈ ಯುವ ಕರ್ನಾಟಕ ವೇದಿಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ನಮ್ಮ ನಾಗರಿಕ ಬೊಮ್ಮನಹಳ್ಳಿ ನಾಗರಿಕ ಬಂಧುಗಳಿಗೆ ಧನ್ಯವಾದಗಳು. ಹಾಡು ರೆಡಿ ಇದೆಯಾ? ನಾಡಗೀತೆ ದಯವಿಟ್ಟು ಎಲ್ಲ ನಿಂತ್ಕೊಂಡು ನಾಡಗೀತೆಯ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕಾಗಿ ಬಂದಿದ್ದು, ಎಲ್ಲ ನಿಂತ್ಕೊಳ್ಳಿ.
ಧನ್ಯವಾದ. ಕರ್ನಾಟಕ ಮಾತೆಗೆ, ಭುವನೇಶ್ವರಿಗೆ, ಭುವನೇಶ್ವರಿಗೆ. ಈಗ ಹೌದು, ಕಾರ್ಯಕ್ರಮ ಶುರು ಮಾಡೋಣ. ಯುವ ಕರ್ನಾಟಕ ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಗೆ ಬಂದಿರತಕ್ಕಂಥ ಜನಪ್ರಿಯ ಶಾಸಕರಾದ ಸತೀಶ್ ರೆಡ್ಡಿ ಅವರಿಗೆ ಸ್ವಾಗತ ಜೋರಾದ ಚಪ್ಪಾಳೆ ಮೂಲಕ. ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ರೂಪೇಶ್ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು. ಹಾಗೂ ಈ ಕಾರ್ಯಕ್ರಮಕ್ಕೆ ಬಿಜೆಪಿ ಎಸ್ ಸಿ ಮೋರ್ಚಾ ರಾಜ್ಯಾಧ್ಯಕ್ಷರಂತ ಬಂಗಾರ ಹನುಮಂತ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಕೊಡಬೇಕು. ಹಾಗೂ ನಮ್ಮ ಮಾಜಿ ನಗರ ಪಾಲಿಕೆ ಸದಸ್ಯರಾದಂತಹ ಮಂಜುನಾಥ ಅವರಿಗೆ ಅವರಿಗೆ ಸ್ವಾಗತ ಕೊಡಬೇಕು. ಹಾಗೂ ನಮ್ಮ ಸ್ಥಳೀಯ ನಾಯಕರಾದ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ, ಅವ್ರಿಗೊಂದು ಚಪ್ಪಾಳೆ ಮೂಲಕ ಸ್ವಾಗತ ಕೋರಿ. ನಮ್ಮ ಬೊಮ್ಮೂರು ಶ್ರೀರಾಮ್ ಅವರು ಬಂದಿದ್ದಾರೆ. ಹಾಗೂ ನಮ್ಮೆಲ್ಲ ಬಿಜೆಪಿಯ ಹಿರಿಯ ನಾಯಕರು ರಾಮಕೃಷ್ಣ ಸರ್ ಅವರು ಬಂದಿದ್ದಾರೆ, ಅವರೊಂದು ಜೋರಾದ ಚಪ್ಪಾಳೆ ಮೂಲಕ ಗೌರವಪಡಿಸಿ. ನಮ್ಮ ಮಾಜಿ ಕಾರ್ಪೊರೇಟರ್ ಸಲಾಮನ್ ಅವರು ಬಂದಿದ್ದಾರೆ, ಅವರು ಜೋರಾದ ಚಪ್ಪಾಳೆ ಮೂಲಕ ಗೌರವಪಡಿಸಬೇಕು. ಹಾಗೂ ನಮ್ಮ ರವಿಯಣ್ಣವರು ಬಂದಿದ್ದಾರೆ, ಅವರು ಒಂದು ಜೋರಾದ ಚಪ್ಪಾಳೆಯಿಂದ ಕಾರ್ಯಕ್ರಮ ಮುಗಿಸೋಣ. ಸ್ನೇಹಿತರೆ, ಇವತ್ತಿನ ಉದ್ಘಾಟನೆ ಕಾರ್ಯಕ್ರಮ ಸಮಯದ ಅಭಾವ ಇರೋದ್ರಿಂದ, ಶಾಸಕರು ಬೇರೆ ಜಾಗದಲ್ಲಿ ಹೋಗುವ ಕಾರಣದಿಂದ ಈ ಇವತ್ತಿನ ದಿವಸ ಯುವ ಕರ್ನಾಟಕ ವೇದಿಕೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ರಾಜ್ಯೋತ್ಸವ ಅಂದರೆ ಬರೀ ಫ್ಲಾಗ್ ಹೋಸ್ಟಿಂಗ್ ಮಾಡೋ ಕಾರ್ಯಕ್ರಮ ಅಲ್ಲ. ಈ ಇವತ್ತಿನ ದಿನ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ, ರಕ್ತದಾನ ಶಿಬಿರ ಇದೆ, ಕಣ್ಣಿನ ತಪಾಸಣೆ ಇದೆ. ಈ ರೀತಿ ಸಮಾಜಮುಖಿ ಕೆಲಸಗಳಿಂದ ಕನ್ನಡಪರ ಸಂಘಟನೆಗಳು ಸದಾ ಸಮಾಜದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಯುವ ಕರ್ನಾಟಕ ವೇದಿಕೆಯನ್ನು ಸಂಘಟನೆ ಉದ್ಘಾಟನೆಗೆ ನೀವೆಲ್ಲ ಬಂದಿದ್ದೀರ, ನಿಮ್ಗೆಲ್ಲ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಬಯಸಲು ಇಷ್ಟಪಡ್ತೀನಿ. ಹಾಗೂ ಈ ಕಾರ್ಯಕ್ರಮದ ಮೊದಲ ಭಾಷಣವನ್ನ ನಮ್ಮ ಜನಪ್ರಿಯ ಶಾಸಕರಾದ ಸತೀಶ್ ಅವರು ಮಾತಾಡಬೇಕಾಗಿ ವಿನಂತಿ.
ಮಾಡಿದ್ರೆ ಎಲ್ಲರಿಗೂ ಹಂಚುವಂತ ಕೆಲಸವನ್ನ ಯಾವತ್ತೂ ಕನ್ನಡಿಗರು ಮಾಡ್ತಾರೆ. ಅದು ವಿಶೇಷವಾಗಿ ನಮ್ಮ ಬೊಮ್ಮನಹಳ್ಳಿ ಭಾಗದಲ್ಲಿ ತುಂಬಾ ಆತ್ಮೀಯರು, ಅಣ್ಣ ತಮ್ಮಂದ್ರು ಮತ್ತೆ ಅಕ್ಕ ತಂಗಿಯರು ಇರುವಂತ ಒಂದು ಕುಟುಂಬದ ರೀತಿಯಲ್ಲಿ ನಾವೆಲ್ಲ ಇರುವಂತದ್ದು. ತಮ್ಮೆಲ್ಲರ ಪ್ರೀತಿಯಿಂದ ಕಳೆದ ಇಪ್ಪತ್ತು ವರ್ಷ ನಿಮ್ಮ ಒಂದು ಆಶ್ರಯದಲ್ಲಿ ನಿಮ್ಮ ಮಗನಾಗಿ, ನಿಮ್ಮ ಸ್ನೇಹಿತನಾಗಿ, ನಿಮ್ಮ ಸಹೋದರನಾಗಿ, ಒಬ್ಬ ಕನ್ನಡಿಗನಾಗಿ ತುಂಬಾ ಹೆಮ್ಮೆಯಿಂದ ನಾನು ಬೆಳೆದಿದ್ದೇನೆ ಅಂತ ಹೇಳಿದ್ರೆ ಅದು ನೀವು ಹಾಕಿರುವಂತ ಭಿಕ್ಷೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತುಂಬಾ ಹೆಮ್ಮೆಯಿಂದ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಬಂಧುಗಳೇ, ಕನ್ನಡಿಗರ ಒಂದು ಸಹಕಾರದಿಂದ, ಕನ್ನಡಿಗರ ಒಂದು ಮತದಿಂದ, ನಿಮ್ಮ ಆಶೀರ್ವಾದದಿಂದ, ಭುವನೇಶ್ವರಿ ತಾಯಿ ಆಶೀರ್ವಾದದಿಂದ ಇನ್ನಷ್ಟು ಒಂದು ಒಳ್ಳೆಯ ಕೆಲಸಗಳನ್ನ ಮಾಡುವಂತ ಒಂದು ಪ್ರಾಮಾಣಿಕ ಕೆಲಸವನ್ನ ನಾನು ಮಾಡ್ತೇನೆ. ನಿಮ್ಮ ಆಶೀರ್ವಾದ ಇರಲಿ. ಹಿಂದೆ.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಮೊದಲನೇದಾಗಿ ಬೊಮ್ಮನಹಳ್ಳಿ ನಾಗರಿಕ ಬಂಧುಗಳಿಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಏನು ಇವತ್ತಿನ ದಿವಸ ಯುವ ಕರ್ನಾಟಕ ವೇದಿಕೆ ವತಿಯಿಂದ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಬೊಮ್ಮನಹಳ್ಳಿ ಯುವ ಘಟಕ ಉದ್ಘಾಟನೆ ಆಗಿದೆ. ಇದು ಎಲ್ಲರಿಗೂ ಸಂತಸ ತರ್ತಕ್ಕಂಥ ಸಂಗತಿ.
ಏನು ಇವತ್ತಿನ ದಿವಸ ಸುಮಾರು ಐನೂರಕ್ಕೂ ಹೆಚ್ಚು ಜನ ಯುವಕರು ಯುವ ಕರ್ನಾಟಕ ವೇದಿಕೆ ಸಂಘಟನೆ ಸೇರಿದ್ದೀರಾ, ನಿಮ್ಗೆಲ್ಲರೂ ಅಭಿನಂದನೆಗಳು. ಬೆಂಗಳೂರಿನ ಪ್ರತಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಯುವ ಕರ್ನಾಟಕ ವೇದಿಕೆ ಅತಿ ಶೀಘ್ರದಲ್ಲಿ ಉದ್ಘಾಟನೆ ಆಗಲಿದೆ. ಆಲ್ಮೋಸ್ಟ್ ನಾವು ಇಪ್ಪತ್ತರಿಂದ ಇಪ್ಪತ್ತೆರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಉದ್ಘಾಟನೆಯನ್ನ ಮಾಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಕನ್ನಡಿಗರಿಗೆ ಕನ್ನಡ ಪರ, ಚಾಲಕರ ಪರ, ರೈತ ಪರ, ಮಹಿಳಾ ಪರ, ಯಾರಿಗೆ ಎಲ್ಲೇ ಕನ್ನಡದ ವಿಚಾರವಾಗಿ ತೊಂದರೆ ಬಂದಲ್ಲಿ ಯಾರವರ ಸಪೋರ್ಟ್ ಇವಾಗ ಅವ್ರ ಸಂಬಂಧಿಕರು ಅವ್ರ ಕುಟುಂಬದವ್ರು ನಿಲ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಯುವ ಕರ್ನಾಟಕ ವೇದಿಕೆ ಕುಟುಂಬ ನಿಮ್ ಜೊತೆ ಇರ್ತಕ್ಕಂಥ ವಿಚಾರನ ನಾನು ಹೇಳಕ್ ಇಷ್ಟಪಡ್ತಾ ಇದೀನಿ.
ಮೊದಲನೇದಾಗಿ ಬೊಮ್ಮನಹಳ್ಳಿಯ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳಕ್ ಬಯಸ್ ಬಯಸ್ತೀನಿ. ಸೊ ಇವತ್ತಿನ ದಿನ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಯುವ ಕರ್ನಾಟಕ ವೇದಿಕೆ ಏನು ಘಟಕ ಉದ್ಘಾಟನೆ ಮಾಡಿದ್ದೀವಿ, ಇದಕ್ಕೆ ಮುಖ್ಯ ಕಾರಣ ಬಂದು ನಮ್ಮ ಕನ್ನಡಿಗರಿಗೆ ಆಗ್ತಾ ಇರೋ ಅವಮಾನ. ಅವಮಾನ ಅನ್ನೋದಕ್ಕಿಂತ ನಮಗೆ ಎಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ. ಅವಕಾಶ ಸಿಕ್ಕರೂ ಅದನ್ನ ಪರಭಾಷಿಕರು ತಗೋತಾ ಇದ್ದಾರೆ. ಅವರಿಗೆ ನ್ಯಾಯ ಕೊಡ್ಸೋ ನಿಟ್ಟಿನಲ್ಲಿ ನಮ್ಮದು ಒಂದು ಸಂಘಟನೆ ಕಟ್ತಾ ಇದೀವಿ. ಸಂಘಟನೆ ಅಂದರೆ ಇದೊಂದು ಸೇನೆ ಥರ. ಸೊ ಅವ್ರದ್ದು ಏನೇ ಪ್ರಾಬ್ಲಮ್ ಇರ್ಬೋದು, ಸರ್ಕಾರದಿಂದ ಆಗದೆ ಇರೋದು, ಬೇರೆಯವ್ರಿಂದ ಆಗದೆ ಇರೋದು, ನಮಗೆ ಯಾವ ಜಾತಿ ಇಲ್ಲ, ಮತ ಇಲ್ಲ, ಪಕ್ಷ ಇಲ್ಲ. ನಮಗೆ ಗುರುತು ಕೆಂಪು ಹಳದಿ, ಇದನ್ನ ಇಟ್ಕೊಂಡು ಎಂಥವ್ರನ್ನ ಬೇಕಿದ್ರೆ ಎದುರಾಕೊಂತೀವಿ. ನಮಗೆ ಬೆಂಬಲವಾಗಿ ನಿಂತಿರೋದು ನಮ್ಮ ರೂಪೇಶ್ ರಾಜಣ್ಣ, ನಮ್ಮ ನಮ್ಮ ನವೀನ್ ನರಸಿಂಹ ಅವರು, ಮತ್ತು ನಮ್ಮ ಬೊಮ್ಮನಹಳ್ಳಿ ಶಾಖೆಯ ಅಧ್ಯಕ್ಷರಾದಂಥ ಬಾಬು ಅಣ್ಣ ಅವರು. ಅವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಲ್ಲಾಗಲಿ ಕರ್ನಾಟಕದಲ್ಲಿ ಯಾವುದೇ ಕಡೆ ಆಗಲಿ ನಮ್ಮ ಸಂಘಟನೆ ಕಡೆಯಿಂದ ಸಂಘಟನೆಗೆ ಒಂದು ಕರೆ ಮಾಡಿ ಸಾಕು. ಹೋರಾಟಕ್ಕೆ ಸೀಮಿತವಲ್ಲ, ಸಮಾಜದ ಕಳಕಳಿಗೋಸ್ಕರ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ನೇತ್ರ ಶಿಬಿರ ಹಾಗೂ ಅನ್ನದಾನ ನಮ್ಮ ಬಾಬು ಅಣ್ಣವ್ರ ಕಡೆಯಿಂದ ಒಂದೂವರೆ ಸಾವಿರ ಜನಕ್ಕೆ ಅನ್ನದಾನ ಏರ್ಪಟ್ಟಿದ್ದಾರೆ. ಹಾಗೂ ಕೆಲವು ಬಿ ಜೆ ಪಿ ಮುಖಂಡರು ಮಕ್ಕಳಿಗೆ ಬುಕ್ಸ್ ಆಗಲಿ ಅವರ ಫೀಸಿಗೆ ಸಹಾಯ ಮಾಡೋಕ್ಕೆ ರೆಡಿ ಇದ್ದಾರೆ.